ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಶಹಾಬಾದ್ ನಗರಸಭೆ ಅಧ್ಯಕ್ಷ ಸ್ಥಾನ ಬೋವಿ ವಡ್ಡರ ಸಮಾಜಕ್ಕೆ ನೀಡಿರುವುದು. ಕಲ್ಬುರ್ಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ನಗರಸಭೆ ಅಧ್ಯಕ್ಷ ಚುನಾವಣೆಯಲ್ಲಿ ಚಂಪಾಬಾಯಿ ರಾಜು ಮೇಸ್ತ್ರಿ ಬೋವಿ ವಡ್ಡರ ಸಮಾಜ ರಾಮಯ್ಯ ಪೂಜಾರಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಪ್ರಿಯಾಂಕ ಖರ್ಗೆಜಿ ಹಾಗೂ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಕಲಬುರಗಿ ಸಂಸದರಾದ ರಾಧಾಕೃಷ್ಣ ದೊಡ್ಮನಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಜಗದೇವ್ ಗುತ್ತೇದಾರ್ ಹಾಗೂ ಪಕ್ಷದ ಎಲ್ಲಾ ಚುನಾಯಿತ ಪ್ರತಿನಿಧಿಗಳಿಗೆ, ಶಹಾಬಾದ್ ತಾಲೂಕು ಪಕ್ಷದ ಅಧ್ಯಕ್ಷರಿಗೆ ಮತ್ತು ನಮ್ಮ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನ ನೀಡಿದ ಎಲ್ಲಾ ಪ್ರಮುಖರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾಗವಹಿಸಿರುವ ರಮೇಶ್ ಪವರ್, ಭಾರತೀಯ ಭೋವಿ ಸಮಾಜ ಸೇವಾ ಸಂಘದ ಶಹಾಬಾದ್ ತಾಲೂಕು ಅಧ್ಯಕ್ಷರು ಶಂಕರ್ ದಂಡುಲ್ಕರ್, ಶ್ರೀನಿವಾಸ್ ನೆದಲ್ಗಿ ಹಾಗೂ ಸಮಾಜದ ಅನೇಕ ಪ್ರಮುಖರು ಭಾಗವಹಿಸಿದ್ದಾರೆ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ, ಮತ್ತು ಇವರು ಏನಂತಂದ್ರೆ ಜಗದೇವ್ ಗುತ್ತೇದಾರ್ ಅವರಿಗೆ, ನಮ್ಮ ಎಲ್ಲ ಶಾಸಕ ವೃಂದದವರಿಗೆ, ಮತ್ತು ಇಲ್ಲಿದ್ದಂಥ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಡಾಕ್ಟರ್ ರಶೀದ್ ಸಾಹೇಬ ಸಾಹೇಬರಿಗೆ, ಮತ್ತು ಹೆಚ್ಚಿನ ಒಂದು ಐವತ್ತು ವರ್ಷನ ಒಂದು ತನ್ನ ನಿಷ್ಠಾವಂತ ನಿಂಗಣ್ಣ ದೇವ್ಕರ್ ಅವರು, ಮತ್ತು ಈ ಐದು ದಿನ ಸತತ ಏನಂತಂದ್ರ ಇದಕ್ಕೇನಂತಂದ್ರ ಪ್ರೋತ್ಸಾಹ ಕೊಟ್ಟು ಇದಕ್ಕೇನಂತಂದ್ರ ಭಾಳ ವಿಜೃಂಭಣೆಯಿಂದ ಏನಂತಂದ್ರ ಅಧ್ಯಕ್ಷ ಮಾಡ್ಲಿಕ್ಕೆ ಕಾರಣಭೂತರಾದಂಥ ರಮೇಶ್ ಪವಾರ್ ಅವ್ರು ಏನಂತಂದ್ರ ಇವತ್ತ ಸುಭಾಷ್ ಪವಾರ್ ಅವ್ರ ಮಾತು ಅವ್ರು ಉಳಿಸಿದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಏನಂತಂದ್ರ ಭಾಳ ಹೆಚ್ಚಿನ ಮೆರುಗು ತಂದ್ರ ಅಂತೇಳಿ ಹೇಳ್ತಾ, ಇವತ್ತಿನ ದಿನ ಯಾ ಕಲೀಜ ಫಾತಿಮಾ ಶಾಸಕರಾಗ್ಲಿ, ಬಿ ಆರ್ ಪಾಟೀಲ್ ಆಗ್ಲಿ, ಅಲ್ಲಮ ಪ್ರಭು ಪಾಟೀಲ್ ಆಗ್ಲಿ, ಆಗ ಆಗ್ಲಿ ಎಂ ಐ ಪಾಟೀಲ್ ಆಗ್ಲಿ, ಇವತ್ತೇನಂತಂದ್ರ ಹೆಚ್ಚಿನ ಒಂದು ಕಾಳಜಿ ಶಾಬದ್ ಮೇಲೆ ಇತ್ತು. ನಾನು ಚಲೋ ಒಂದು ಎಂಟು ದಿನ ಏನಂತಂದ್ರ ಸರ್ವೇದಾಗಿದ್ರ ಶಾಬದ್ಕ ಏನಂತಂದ್ರ ಭಾಳ ಅವು ಅಲ್ಲಿ ಕೊಡ್ಬೇಕು, ಜನರದ್ದು ಏನಂತಂದ್ರ ಜಾಸ್ತಿ ಸಂಖ್ಯೆ ಅದ, ಅಲ್ಲಿ ನಾವು ಮಹತ್ವ ಕೊಡ್ಬೇಕು ಶಾಬಾದ್ಕ ಏನಂತಂದ್ರ ಅವ್ರೆಲ್ಲರೂ ಏನಂತಂದ್ರ ಮೌನವಾಗಿ ಇದು ಮಾಡಿದ್ರು ಅವರು. ಅದಕ್ಕೇನಂತಂದ್ರ ಆ ಫಲ ಇವತ್ತು ಕಾಂಗ್ರೆಸ್ ಏನಂತಂದ್ರ ನಮ್ಮ ರಾಜು ಮೇಸ್ತ್ರಿ ಮಾವನವ್ರು ಏನಂತಂದ್ರ ಎಲ್ಲರಿಗೆ ಹೊಂದ್ಕೊಂಡು ಎಲ್ಲರಿಗೆ ಏನಂತಂದ್ರ ಸಹಕಾರ ಕೊಟ್ಟು ಎಲ್ಲರಿಗೆ ಏನಂತಂದ್ರ ಒಂದು ಇದು ಹಚ್ಕೊಂಡು ಹೋದದಕ್ಕೆ ಏನಂತಂದ್ರೆ ಇವತ್ತ ನಮ್ಮ ನೂತನವಾಗಿ ನಮ್ಮ ಅಕ್ಕನವ್ರು ಏನಂತಂದ್ರೆ ಇವತ್ತ ಅಧ್ಯಕ್ಷರಾದರು. ಇದು ಬಹಳ ಸಂತೋಷದ ವಿಷಯ. ಮತ್ತೊಂದೇನಂತಂದ್ರ ಇವತ್ತ ನಮ್ಮ ಸಮಾಜಕ್ಕೆ ಏನಂತಂದ್ರ ಹೆಚ್ಚಿನ ಒಂದು ಗೌರವ ತೋರಿಸಿದ್ದ ಗೌರವ ತೋರಿಸಿ ಈ ನಮ್ಮ ಸಮಾಜಕ್ಕೆ ಏನಂತಂದ್ರೆ ಹೊರಗೆ ತರ್ಬೇಕಂತಂದ್ರ ಯಾವುದೋ ಒಂದು ಫ್ರೆಶ್ ನಮ್ಮ ವಕ್ತಾರರು ಚಂದ್ರಶೇಖರ್ ಚಿತ್ತಾಪುರ್ ಅವ್ರು ಏನಂತಂದ್ರ ಜಾಸ್ತಿ ಏನಂತಂದ್ರ ನಮ್ಮ ಸಮಾಜಕ್ಕೆ ಏನಂತಂದ್ರೆ ಗೌರವ ಕೊಟ್ಟದಕ್ಕೆ ಸ್ವಲ್ಪ ಏನಂತಂದ್ರೆ ನಮ್ಮ ಸಮಾಜ ಎಲ್ಲಿ ಎಷ್ಟು ಜನ ಅರ ಏನಾರ ಅಂಬುದು ಇವತ್ತು ಏನಂತಂದ್ರೆ ಲೆಕ್ಕ ಗಣನೆಗೆ ಬಂದು ಇವತ್ತ ಚಿಂಚೋಳಿ ಆಗ್ಬೇಕಾಗಿತ್ತು, ಚಿಂಚೋಳಿ ನಮ್ಮ ಕೈ ತಪ್ಪಿತ್ತು. ಅದಕ್ಕಾಗಿ ಏನಂತಂದ್ರೆ ಇವತ್ತು ಶಾಬಾದ್ಗೆ ಏನಂದ್ರೆ ಗೌರವ ಕೊಟ್ಟರು. ಅದಕ್ಕೆ ಎಲ್ಲ ನಮ್ಮ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಖರ್ಗೆ ಮತ್ತು ರಾಧಾಕೃಷ್ಣ ಸಾಬ್ಗೆ ಏನಂತಂದ್ರೆ ನಾವು ಮೊಟ್ಟ ಮೊದಲನೇ ಧನ್ಯವಾದಗಳು ಹೇಳ್ತಾ, ಇವತ್ತಿನ ದಿನ ನಮ್ಮ ಶಾಬಾದ್ಗೆ ಏನಂತಂದ್ರೆ ಹೆಚ್ಚಿನ ಜನಸಂಖ್ಯೆ ಅಂತೇಳಿ ಏನು ಗೌರವ ಕೊಟ್ಟರು, ಆ ಗೌರವ ಏನಂತಂದ್ರೆ ನಮ್ಮ ಮಾವನವ್ರು ಏನಂತಂದ್ರೆ ಉಳಿಸ್ಕೊಂಡು ಹೋಗ್ಬೇಕು, ಹೆಚ್ಚಿನ ಕೆಲಸ ಮಾಡಿ ಏನಂತಂದ್ರೆ ಇಲ್ಲಿ ನಮ್ಮ ಪ್ರಗತಿ ತರ್ಬೇಕು, ನಮ್ಮ ಮಂದಿಗೆ ಏನಂತಂದ್ರೆ ಒಳ್ಳೆ ಹಾದಿಗೆ ತರ್ಬೇಕು ಅಂತೇಳಿ ಈ ಸಂದರ್ಭದ ನಾಲ್ಕು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ರಾಮಯ್ಯ ಪೂಜಾರಿ, ಸೇಡಂ ತಾಲೂಕು ಕೃಷಿ ಉಪಾಧ್ಯಕ್ಷರು.
ಧನ್ಯವಾದ. ಇದು ನಾವೊಂದು ಇಪ್ಪತ್ತು ವರ್ಷದಿಂದ ನಮಗೂ ಒಂದು ಭೋವಿ ಸಮಾಜಕ್ಕೆ ಇದು ಆಗಿದೆಯಲ್ಲ,
ಅಂದ್ರೆ ನಿಮ್ ಪ್ರಕಾರ ಅಧ್ಯಕ್ಷರಾಗಿರ್ಲಿಲ್ಲ ಇಪ್ಪತ್ತು ವರ್ಷದ ಈಗ
ಯಾವ ಸ್ಥಾನ ಇದೆಯಲ್ಲ. ಈಗ ಆಗ್ಯಾರ ರೀ. ಅದು ನಮ್ಮ ಪ್ರಿಯಾಂಕಾ ಸಾಬರು ಗುಲ್ಬರ್ಗ ಡಿಸ್ಟಿಕ್ ಸಚಿವರು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರು ಅವ್ರಿಗೊಂದು ಧನ್ಯವಾದ ಹೇಳ್ತೀನಿ. ಇನ್ನು ಜೈ ಜಗದೇವ್ ಗುತ್ತೇದಾರ್ ಜಿಲ್ಲಾ ಡಿಸ್ಟಿಕ್ ರಶೀದ್ ಮರ್ಚಂಡ್ ನಮ್ಮ ಶಾಬಾದ್ ಬ್ಲಾಕ್ ಅಧ್ಯಕ್ಷ ಅವ್ರಿಗೆ ವಂದನೆ ಅಂತ ಹೇಳ್ತೀವಿ. ಎಂ ಪಿ ನಮ್ಮ ರಾಧಾಕೃಷ್ಣ ಸಾಬ್ರಿಗೆ ಒಂದು ಧನ್ಯವಾದ ಹೇಳ್ತೀನಿ.
ಸರ್ ಹೇಳ್ರಿ, ನಿಮಗೆ ಹೇಗೆ ಅನಿಸ್ತಾರೆ ನಿಮ್ಮ ಮಿಸಸ್ ಅವರು ಅಧ್ಯಕ್ಷರಾಗ್ಯಾರ?
ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಭೋವಿ ಸಮಾಜಕ್ಕೆ ಸ್ಥಾನಮಾನ ಕೊಟ್ಟಿದ್ದಕ್ಕೆ ಪ್ರಿಯಾಂಕಾ ಸಾಬ್ ಅವರಿಗೆ ಭಾಳ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಶರಣ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಧನ್ಯವಾದ ಹೇಳ್ತೀನಿ. ಜಗದೇವ್ ಗುತ್ತೇದಾರ್ ಸಾಹೇಬ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಡಾಕ್ಟರ್ ರಶೀದ್ ಅವರಿಗೂ ನಮ್ಮ ಭೋವಿ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಎಂ ಪಿ ಸಾಹೇಬರು ರಾಧಾಕೃಷ್ಣ ಸಾಹೇಬ್ರಿಗೂ ಭಾಳ ಭಾಳ ಧನ್ಯವಾದ ಹೇಳ್ತೀನಿ. ನಮ್ಮ ಸಮಾಜಕ್ಕೆ ಹಿಂದೆ ನಿಂತ ಇಪ್ಪತ್ತೈದು ವರ್ಷದಿಂದ ಯಾವುದೂ ಒಂದು ಸ್ಥಾನಮಾನ ಇದು ಇರಲಿಲ್ಲ ಇದರ. ಅದಕ್ಕೆ ಭಾಳ ಕೋಶದಿಂದ ನಮ್ಮ ನಿಂಗಣ್ಣ ದೇವ್ಕರ್ ಅವರು, ರಮೇಶ್ ಪವಾರ್ ಅವರು, ನಮ್ಮ ಎಲ್ಲ ಭೋವಿ ಸಮಾಜದ ಸದಸ್ಯರು, ಎಲ್ಲ ನಗರದವರು, ತಾಲೂಕದವರು ಎಲ್ಲರೂ ಕೂಡಿ ಭಾಳಷ್ಟು ಕಷ್ಟಪಟ್ಟು ಮತ್ತು ಸೇಡಂ ತಾಲೂಕಿನ ನಮ್ಮ ರಾಮಯ್ಯವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಗುಂಡಪ್ಪ ಸಾಳಂಕಿ ಅವರು ಎಲ್ಲ ಕಷ್ಟಪಟ್ಟರು. ಕಷ್ಟಪಟ್ಟು ಭೋವಿ ಸಮಾಜಕ್ಕೆ ಒಂದು ಸ್ಥಾನಮಾನ ಇಸ್ಕೊಡ್ಬೇಕಂತ ಎಲ್ಲ ತಮ್ಮ ಇದ್ರ ನಿಂತು ತಾ ಶ್ರಮೆಯನ್ನು ಪಡೆದು ಒಂದು ಸ್ಥಾನಮಾನ ಇಸ್ಕೊಟ್ಟಿದ್ದಕ್ಕೆ ನಾವೆಲ್ಲರೂ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಶಿವಾನಂದ ಪಾಟೀಲ್ ಅವರು ಮತ್ತು ನಮ್ಮ ಆಲಂ ಖಾನ್ ಸಾಬರಿಗೂ ಬಹಳ ಬಹಳ ಧನ್ಯವಾದನ ಹೇಳ್ತೀನಿ. ಎಲ್ಲರಿಗೆ ಎಲ್ಲರ ಕೈ ಎಲ್ಲರಿಗೆ ನಾನು ಒಂದು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಶಾಬಾದ್ ನಗರದಲ್ಲಿ ಯಾವುದೇ ಪಕ್ಷಪಾತ ಮಾಡಲಾರ್ದೆ ನಾನು ಎಲ್ಲರನ್ನು ನಮ್ಮ ಜೊತೆ ಇಟ್ಕೊಂಡು ನಮ್ಮ ಅಣ್ಣ ತಮ್ಮದರಾಗಿ ನಡಿತೀವಂತ ನನ್ನದೊಂದು ಸ್ವಾಭಿಮಾನವಾಗಿ ಹೇಳ್ತೀನಂತ ಇಚ್ಛೆ ಪಡ್ತೀನಿ.
ಅಂದ್ರೆ ನೀವು ಪಕ್ಷ ಭೇದ ಭಾವ ಬಿಟ್ಟು ಎಲ್ಲಾ ಸದಸ್ಯರಿಗೆ ಏನದ ಮನಗೊಂಡು ಎಲ್ಲರ ಜೊತೆಯಲ್ಲಿ ತಗೊಂಡು ಹೋಗ್ತೀನಿ ಅಂತ ಹೇಳತ್ತೀರಿ.
ಎಲ್ಲ ಎಲ್ಲ ಸದಸ್ಯರು ಹಾಂ ಹಾಂ ಸರ.
ಈ ಮಾಧ್ಯಮ ಮುಖಾಂತರ ತಿಳಿಸಲು ಬಯಸ್ತೀರಿ.
ಹಾಂ ಹಾಂ.